ಇನ್ನೂ ಅದ್ಭುತವಾದ ಪದಾರ್ಥ ಲೋಲ್ಸರ. ನೀವು ಸೋಪ್ ಬಳಸೋದನ್ನ ನಿಲ್ಲಿಸ್ಬಿಡ್ಬೇಕು.
ಅಲೋವೆರಾ.
ಲೋಲ್ಸರವನ್ನ ಮೈಗೆ ಹಚ್ಕೋಬೇಕು. ಒಂದು ಐದು ನಿಮಿಷ ಆದ್ಮೇಲೆ ಸ್ನಾನ ಮಾಡ್ರಿ, ಇನ್ನು ಮತ್ತೆ ಸೋಪ್ ಬೇಕಾಗಿಲ್ಲ ನಿಮಗೆ. ಒಂದು ಎರಡು ವರ್ಷ ನೀವು ಈ ತರ ಸ್ನಾನ ಮಾಡಿದ್ರೆ ನಿಮ್ಮ ಮೈಯಲ್ಲಿದ್ದ ಎಲ್ಲಾ ತ್ವಚನು ತುಂಬಾ ಕ್ಲೀನ್ ಆಗುತ್ತೆ. ಇನ್ಫ್ಯಾಕ್ಟ್ ಸೋಪ್ ಬಳಸದೇ ಇದ್ರೆ ನೀವು ಆರಾಮಾಗಿರ್ತೀರ. ಸೋಪ್ ಬದಲು ದೇವರು ಕೊಟ್ಟಿರೋ ಸೋಪು ಲೋಲ್ಸರ. ಒಂದ್ ಸಣ್ಣ ಮಣ್ಣಿನ ಕುಂಡಿ ತಗೊಂಡು ಅದನ್ನ ಹಾಕಿದ್ರೆ ಅದು ಬೆಳೀತಾ ಇರುತ್ತೆ. ಯಾವ ದುಡ್ಡು ಏನು ಕೆಮಿಕಲ್ಸ್ ನಿಮ್ಮ ಮೈಗೆ ಮುಟ್ಬೇಕಾಗಿಲ್ಲ. ಎಸ್ಪೆಷಲಿ ನಿಮ್ಮ ಮಕ್ಕಳಿಗೆ ಯಾವ ಸೋಪು ಬಳಸಬೇಡಿ. ಈ ಲೋಲ್ಸರವನ್ನ ಆ ಒಳಗಡೆ ತಿರ್ಲನ್ನ ಮೈಗೆ ಉಜ್ರಿ ಸ್ನಾನ ಮಾಡಿಸ್ರಿ. ಆರು ತಿಂಗಳಲ್ಲಿ just watch their skin glow like anything. ಎಂಥ ವಾತಾವರಣದಲ್ಲೂ ಬೆಳೆಯುತ್ತೆ, ಎಂಥ ಮಣ್ಣಿನಲ್ಲೂ ಬೆಳೆಯುತ್ತೆ. All over the world, not only in India, all over the world. ಅದು ಬರ್ತಾ ಬರ್ತಾ ಮಾನವ ಕುಲ ಆಯಾ ಜಾಗದಲ್ಲಿ choices, they have made choices. ನಾವು the whole world has made choice of rice and wheat. ಅದೇ ತರ ಒಂದೊಂದು ಜಾಗದಲ್ಲಿ ಈಗ ಈಗಲೂ ನೀವು ಹಿಮಾಲಯ ಬೆಟ್ಟದ ತಪ್ಪರದಲ್ಲಿ ಆರ್ಕ ಬೆಳೀತಾ ಇದ್ದಾರೆ. They have been growing and they are growing. But ಈ ಐದು ಧಾನ್ಯ ನಾವು ಹಿಂದೆ ಹುಡ್ಕೊಂಡು ಹೋದ್ರೆ ಎಲ್ಲಾ ಕಡೆ ಬೆಳೆದು ತಿಂತಾ ಇದ್ದಿದ್ದು ಧಾನ್ಯಗಳು ಮೆತ್ತಿಗೆ ಕಣ್ಮರೆಯಾಗಿ ಬಂದಿವೆ ಈ ಕಳೆದ ಹಂಡ್ರೆಡ್ ಇಯರ್ಸ್ ಅಲ್ಲಿ. ಎಲ್ಲ ಮಳೆ ಆಶ್ರಯ. ನೀರು ಇದ್ರೆ ವಾರಕ್ಕೊಂದ್ಸತಿ ಸ್ಪ್ರಿಂಕಲ್ ಹೊಡೆದ್ರೆ ಎರಡನೇ ಬೆಳೆ ತೆಗಿಬೋದು. ಅಂಡ್ you only ಹಾ ತಿನ್ಬೇಕು ಅಂತ ಹೇಳಿಲ್ಲ. I don't think you should eat ಲೋಲ್ಸರ. ಲೋಲ್ಸರ ತಿನ್ನೋದು ಏನೋ ಔಷಧಿಯಾಗಿ ಒಂಚೂರು ತಿನ್ಬೋದು, ಅದನ್ನ ಊಟ ಮಾಡಕ್ ಹೋಗ್ಬೇಡ.
ಸರ್, ಮಹಿಳೆಯರಲ್ಲಿ ಕಾಡೋ ಈ ಗೆಡ್ನಿವಾಗಿ ಕಾಡೋ ಈ ಈ ಸಮಸ್ಯೆಗಳು.
ಹಾ, ಈ ಗರ್ಭಕೋಶದ ಗಡ್ಡೆಗಳು, ಸ್ತನದಲ್ಲಿ ಗಡ್ಡೆಗಳು, ಇವೆಲ್ಲ ಅತಿ ಸರಾಗವಾಗಿ ಕೊರಲೆ ಅಕ್ಕಿ, ಸಾಮೆ ಅಕ್ಕಿ, ಆರ್ಕ ಅಕ್ಕಿ ತಿನ್ನೋದ್ರಿಂದ ಕರಗಕ್ ಶುರು ಆಗ್ತವೆ. ಪ್ರತಿ ದಿವಸ ಒಂದು ಕಾಲು ಗಂಟೆ ನಡೆದ್ರೆ ಗರ್ಭಕೋಶದಲ್ಲಿದ್ದ ಗಡ್ಡೆಗಳು ಅದಷ್ಟಕ್ಕವೇ ಕರಗ್ತವೆ. ಅಂಡ್ ಅತಿ ಮುಖ್ಯವಾಗಿ ನೀವು ಮಾಡಬೇಕಾಗಿದ್ದು ಈ ಪ್ಲಾಸ್ಟಿಕ್ ಹಾಲನ್ನ ಬಳಸೋದು ನಿಲ್ಲಿಸಬೇಕು. ಅದಕ್ಕೆ ಅದನ್ನ ಪ್ಲಾಸ್ಟಿಕ್ ಹಾಲು ಅಂತ ಕರಿತಾ ಇರೋದು.
ಸರ್, ನೀವು ನೀವುಗಳು ಈಗ ಸಿರಿಧಾನ್ಯ ಬಯಸೋದ್ರಿಂದ ಬೆಳೆಸಿಕೊಡೋದಕ್ಕೆ ಜನರು ರೆಡಿ ಆಗಿದ್ದಾರೆ. ನೀವು ಪ್ಲಾಸ್ಟಿಕ್ ಹಾಲನ್ನ ಕುಡಿಯೋದು ನಿಲ್ಲಿಸಿದ್ರೆ ನಮ್ಮ ನಾಡ ಹಸುಗಳು ಹಳ್ಳಿಗಳಲ್ಲಿ ಮತ್ತೆ ಓಡಾಡಕ್ ಶುರು ಮಾಡ್ತವೆ. ಅದೇ ನಾಟಿ ಹಸುಗಳು, ನಾಡ ಹಸುಗಳು. ಇಲ್ಲ ಅಂದ್ರೆ ಜೆರ್ಸಿ ಹಸುಗಳು, ಎಚ್ ಎಫ್ ಹಸುಗಳು ನಮ್ಮ ಇಡೀ ಇಂಡಿಯಾ ತುಂಬಿಕೊಂಡಿವೆ. ಸೊ ಈಗ ನೀವುಗಳು ಇದನ್ನ ಸರಿಪಡಿಯೋಕ್ ಆಗತ್ತೆ ಹೊರತು ಬೇರೆ ಯಾರು ಮಾಡಕ್ಕಾಗೋದಿಲ್ಲ. ಸೊ ನೀವು ನಾಳೆಯಿಂದ ಪ್ಲಾಸ್ಟಿಕ್ ಹಾಲನ್ನ ಮನೆಗೆ ತರೋದನ್ನ ನಿಲ್ಸ್ರಿ, ನಾಟಿ ಹಸುಗಳನ್ನ ಬೆಳೆಸಿ ಹಾಲು ಕೊಡೋದನ್ನ within three months people will start doing it. ನಾ ನಾವೇನ್ ಮಾಡ್ಕೊಂಡಿದೀವಿ, ಹೋಗಿ ಆ ಪ್ಲಾಸ್ಟಿಕ್ ಹಾಲು ಮನೆಗೆ ಬರುತ್ತೆ, ಫ್ರಿಡ್ಜ್ ಅಲ್ಲಿ ಹಾಕೊಂಡು ಯಾವಾಗ ಅಂದ್ರೆ ಆವಾಗ ಲೀಟರ್ ಗಟ್ಲೆ ಲೀಟರ್ ಗಟ್ಲೆ ಬಳಸ್ತಾ ಇದ್ವಿ. ಅದು ಎಷ್ಟು ಲೀಟರ್ ಗಟ್ಲೆ ಪ್ರೊಡ್ಯೂಸ್ ಮಾಡ್ತಾ ಇದೀವಿ, ನಂಬರ್ ಒನ್ ಅಂತ ಬೇಕಾಗಿಯೇ ಇರ್ಲಿಲ್ಲ ಅದು. We don't need milk, at the most we need little ಮೊಸರು. ಅದರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಸೋ ಕಾಲ್ಡ್ ಮಿಲ್ಕ್ ಬಗ್ಗೆ, ಡೈರೆಕ್ಟ್ ಆಗಿ ಮಿಲ್ಕ್ ಬಗ್ಗೆನೆ ಮಾತಾಡ್ತಾ ಇದ್ದೀನಿ. ಯೂರಿಯಾ ಹಾಕೋದು, ಡೀಸೆಲ್ ಇಂಜಿನ್ ಆಯಿಲ್ ಹಾಕೋದು ಅವೆಲ್ಲ ಬೇರೆ ವಿಷಯಗಳು. ಈಗ ಸ್ವೀಟ್ಗಳಿಗೆ ಹಾಕಿ ಅದೆಲ್ಲ ನಾವು ಕಲಬೆರಕೆ ಬಗ್ಗೆ ಮಾತಾಡ್ತಾ ಇಲ್ಲ ನಾನು, ಸೋ ಕಾಲ್ಡ್ ನಿಜವಾದ ಮಿಲ್ಕ್ ಬಗ್ಗೆನೆ ಮಾತಾಡ್ತಾ ಇರೋದು ನಾನು. ಅದೇ ಸರಿ ಇಲ್ಲ ನಮಗೆ. ಅಂದ್ರೆ ಬೇಸಿಕಲಿ ಆರ್ಕ ಮತ್ತು ಕೊರ್ಲೆ, ಈ ಮಸಲ್ಸ್ ಪೇನ್ಸು ಅದು ಇದು, ನವಣೆ ಮೂಳೆ ಸಂಧಿಗಳ ವಾತ ರೋಗ ಆದ್ರೆ ನವಣೆ ಕೊರ್ಲೆ, ಮಸ್ಕುಲರ್ ಪೇನ್ಸ್ ಆದ್ರೆ ರಕ್ತ ಮತ್ತು ರಕ್ತನಾಳಗಳಲ್ಲಿ ಪ್ರಸಾರ ಸರಿಯಾಗಿ ಇಲ್ಲದೆ ಇರೋದ್ರಿಂದ ಆರ್ಕ ಅಕ್ಕಿ, ಸಾಮೆ ಅಕ್ಕಿ,
ಅಲ್ಲ, ಈಗ ಮಂಡಿದ ಮೂಳೆ ಸೌದಿದೆ ಅಂತಾರಲ್ಲ.
ನವಣೆ ಕೊರ್ಲೆ
ಥೈರಾಯ್ಡ್.
ಎಲ್ಲ ಸಿರಿಧಾನ್ಯಗಳಲ್ಲಿ ಇದೆ, ನವಣೆದಲ್ಲಿ ಅತಿ ಹೆಚ್ಚಾಗಿದೆ. ದ್ವಿದಳ ಬೀಜ ಧಾನ್ಯಗಳು ಒಂದು ಹಿಡಿ, ಹೆಸರು ಕಾಳು, ಅವರೆಕಾಳು, ಕಡಲೆಕಾಳು, ಹುರುಳಿಕಾಳು, ಹೆಸರು ಕಾಳು, ಉದ್ದಿನ ಕಾಳು, ಯಾವ್ದಾದ್ರೂ ಒಂದು ಕಾಳು ದಿವ್ಸಕ್ಕೊಂದು ಕಾಳು ಅರ್ಧ ಹಿಡಿಯಷ್ಟು ಬಳಸಿದ್ರೆ ಸಾಕು. ಥೈರಾಯ್ಡ್ ತುಂಬಾ ಸರಳವಾದ ಪ್ರಾಬ್ಲಮ್ಮು, ಏನು ತೊಂದರೆ ಇಲ್ಲ. ದಿವಸ ಒಂದು ಕಾಲು ಗಂಟೆ ನಡಿಬೇಕು, ಸಾಮೆ ಅಕ್ಕಿ ಊಟ ಮಾಡಬೇಕು. ಮತ್ತೆ ಹೋಮಿಯೋಪತಿಯಲ್ಲಿ ತುಂಬಾ ಒಳ್ಳೆ ಔಷಧಿಗಳಿವೆ. ಒಂದು ಆರು ತಿಂಗಳ ಔಷಧಿ ತಗೊಂಡ್ರೆ ಪರ್ಮನೆಂಟ್ ಆಗಿ ವಾಸಿ ಆಗುತ್ತೆ.
ಒಪ್ಪತ್ತುಂಡುವ ಯೋಗಿ, ಇಪ್ಪತ್ತುಂಡುವ ಭೋಗಿ, ಮೂರೊತ್ತುಂಡುವ ರೋಗಿ. ಸೊ ನಲವತ್ತು ವರ್ಷ ದಾಟಿದೆ ಅಂದ್ರೆ ನೀವು ಬೆಳಗ್ಗೆ ಒಂದು ಹೊತ್ತು ಸರಿಯಾಗಿ ಸಿರಿಧಾನ್ಯ ಊಟ ಮಾಡಿ, ಮಧ್ಯಾಹ್ನ ಒಂದು ಮೊಸರು ಒಂದು ಹಣ್ಣು ತಿನ್ನಿ, ರಾತ್ರಿ ಒಂದೊಂದ್ ಚೂರು ಊಟ ಮಾಡ್ರಿ, you will be very healthy. ನಲವತ್ತು ವರ್ಷ ಕೆಳಗಡೆ ಮೂರು ಹೊತ್ತಾದ್ರೂ ತಿನ್ಬೋದು, ನಾಲ್ಕು ಹೊತ್ತಾದ್ರೂ ತಿನ್ಬೋದು, ಏನು ತೊಂದರೆ ಇಲ್ಲ. Young people should eat as and when they are hungry. ಹಶುವಾದಾಗ ತಿನ್ಬೇಕು, ಹಶು ಇಲ್ಲದೆ ಇರುವಾಗ ತಿನ್ಬಾರದು. ಯಾರಿಗಾದ್ರೂ ಇದು ಅನ್ವಯಿಸುತ್ತೆ. ಸೊ ತಿನ್ಲೇಬೇಕು ಅಂತ ಮೂರು ಹೊತ್ತು ತಿನ್ನಕ್ ಹೋಗ್ಬೇಡಿ. ಹಶು ಆಗ್ಲಿಲ್ಲ ಅಂದ್ರೆ ನಿಲ್ಸ್ಬಿಡಿ, ತಿನ್ಬೇಡಿ ಅಷ್ಟೇ.
ಸರ್, ಸಿರಿಧಾನ್ಯ ಬೆಳಿತೀವಲ್ಲ, ಆ ಧಾನ್ಯದ ಹುಲ್ಲುಗಳನ್ನ ನಾವು ಹಸುವಿಗೆ ಹಾಕ್ಬೋದಾ ಅಂತ ಹೇಳಿ ಒಂದು ಪ್ರಶ್ನೆ ಬಂದಿದೆ.
ಓ ಖಂಡಿತ.
ನೀರು ಪ್ಲಾಸ್ಟಿಕ್ ಬಾಟ್ಲಲ್ಲಿ ಅಥವಾ ಕಪ್ಸ್ ಅಲ್ಲಿ ಬಳಸೋದ್ ಬೇಡ ಅಂತ ಹೇಳಿದ್ರಿ, ಆದ್ರೆ ನೀರು ಬರುವಂತಹ ಪೈಪೇ ಪ್ಲಾಸ್ಟಿಕ್ ಪೈಪು, ಏನ್ ಮಾಡೋದು ಅನ್ನೋದು.
ಅದಕ್ಕೆ ಮನೆಯಲ್ಲಿ ತಾಮ್ರದ ಪಾತ್ರೆಯಲ್ಲಿ ನೀರು ಹಾಕಿ ನಿಲ್ಲಿಸಿ ಅದನ್ನ ಅಡಿಗೆಗೆ ಕುಡಿಯೋದಕ್ಕೆ ಬಳಸಿ ಅಂತ ಹೇಳಿ.
Thank you sir. ಈಗಾಗಲೇ ಇನ್ನೂ ಹಲವಾರು ಪ್ರಶ್ನೆಗಳಿದೆ, ಆದ್ರೆ ಸಮಯದ ಅಭಾವದಿಂದ ಈ ಒಂದು ಪ್ರಶ್ನೋತ್ತರವನ್ನ ನಿಲ್ಲಿಸ್ತಾ ಇದೀವಿ. ಸರ್, ಕಡೆಯದಾಗಿ ಹಾಸನದ ಜನತೆನೂ ಕೂಡ ನಿಮ್ಮನ್ನ ಮೈಸೂರಲ್ಲಿ ಭೇಟಿ ಮಾಡ್ಬೋದಾ ಅನ್ನುವಂತ ಒಂದು ಪ್ರಶ್ನೆ, ಅಂದ್ರೆ ಅವ್ರು ಕೆಲವು ಟ್ರೀಟ್ಮೆಂಟ್ಗೆ ನೀವು ಸಿಗ್ತೀರಾ ಅನ್ನುವಂತ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ.
ಯಾರು ನನ್ನ ಹತ್ರ ಟ್ರೀಟ್ಮೆಂಟ್ ಬರಬಾರ್ದು ಅಂತಾನೆ ನಾನು ನಿಮ್ಮ ಹತ್ರ ಬಂದಿರೋದು. ಸೊ ನಾನು ಹೇಳಿದ್ದೆಲ್ಲ ಮಾಡ್ರಿ. ಆರು ತಿಂಗಳಾದ್ಮೇಲೆ ನಿಮ್ಗೆ ಏನಾದ್ರೂ ರೋಗ ಇದ್ರೆ ಆಮೇಲೆ ಕಾಂಟ್ಯಾಕ್ಟ್ ಮಾಡಿ.